ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ನಾನು ಚೆನ್ನಾಗಿದ್ದೀನಿ. Thank you. ನಿಮ್ಗೆ ಫೋಟೋ ಬೇಕಾ? ಬನ್ನಿ, ಅವರೊಬ್ಬರನ್ನ ಕಳಿಸಿ. ಅವರು ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಅವ್ರನ್ನ ಹೇಗಾದ್ರೂ ಕಳಿಸಿ ಈ ಕಡೆ, ಆ ಕಡೆಯಿಂದ ಅವ್ರನ್ನ ಕರ್ಕೊಂಡ್ ಬನ್ನಿ. ಬನ್ನಿ ಸರ್, ಅವ್ರನ್ನ ಸ್ವಲ್ಪ ಬಿಡ್ತೀರಾ ಅವ್ರಿಗೆ ಬರಕ್ಕೆ? So sweet,
So sweet.
Hi, ಬಾ. ಹೇಗ್ ತೆಗಿತೆ ಹಾಗೆ ತೆಗಿ. ಅವ್ರನ್ನ ಕರ್ಸಿ ಬಾ.
ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು.
Thank you. ನಮಸ್ಕಾರ. ಕಮ್, ಎಲ್ಲಿ?
ನನಗೆ ತುಂಬಾ ಇಷ್ಟ ನೀವು.
Thank you. ಕೊಡಿ ನಿಮ್ ಕ್ಯಾಮ್ರಾ.
ನನಗೆ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ನಿಮ್ಮನ್ನ ನೋಡ್ಬೇಕಂತೇಳಿ, ಇವತ್ತಾಗ್ತಿದೆ. ನನ್ಗೆ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲಿ ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I am so happy, really I am so happy.
Thank you. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತೇಳಿ.
ಏನ್ ಮಾಡ್ತಾ ಇದ್ದೀರಾ?
ನಾನು ಡ್ರಾಯಿಂಗ್ ಟೀಚರ್. ನಿಮ್ ಪೇಂಟಿಂಗ್ ನಾನು ಮಾಡಿದ್ದೆ, ಮನೇಲೇ ಇದ್ದೀನಿ. ನೀವು ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು.
Okay, thank you. ಒಂದ್ ನಿಮಿಷ, ನಿಮ್ಮ ಕ್ಯಾಮ್ರಾ ಹೆಂಗೆ ಆನ್ ಮಾಡಿ?
ಯಾಕೆ ರಮ್ಯಾ ಮ್ಯಾಮ್ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ರೆ ಈ ಕಾರಣಕ್ಕಾಗಿ. So that's really nice.
ನಾನು ನಿಜವಾಗ್ಲೂ ಪುಣ್ಯವಂತ ನಾನು.
Thank you.
ನಾನು ನಿಮ್ಗೋಸ್ಕರ ಒಂದು ಹಾಡು ಹಾಡ್ಬೇಕು.
ಅವ್ರು ನಂಗೋಸ್ಕರ ಹಾಡು ಹೇಳ್ಬೇಕಂತೆ, ರೆಡಿ ಇದ್ದೀರಾ ಕೇಳಕ್ಕೆ?
ಯಾವಾಗ್ಲೂ ನಿಮ್ ಹಾಡು ನಾನು ಕೇಳ್ತಾನೆ ಇರ್ತೀನಿ.
ಓಕೆ
ನನ್ನ ಫೋನಲ್ಲಿ ಯಾವಾಗ್ಲೂ ನಿಮ್ದು ಎಲ್ಲ ಇದೆ ಹಾಡು.
ಓಕೆ ಓಕೆ.
ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು.